ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು druvant ಮತ್ತು ಸ್ಪಂದನ, ಸೂರಜು, ಧನುಷು ಇವರು ಎಷ್ಟು ಜಗಳ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಇವರು ಯಾರಿಂದ ಜಗಳ ಸ್ಟಾರ್ಟ್ ಆಯ್ತಪ್ಪ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇವನೇನು ಮಿಮಿಕ್ರಿ ಮಾಡೋಕ್ಕೆ ಹೋಗಿದ್ದಾನ ಅಥವಾ druvant big ಬಾಸಲ್ಲಿ ಆಟ ಆಡ್ಲಿಕ್ಕೆ ಹೋಗಿದ್ದಾನ ಅಂತ ಒಂದು ತಿಳಿಯವಲ್ದು. ಯಾಕಂದರೆ ಹೊರಗಿನ ಜನ ಅಷ್ಟು ಇವನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ರಕ್ಷಿತಾ ಈ ವಿಷಯದಲ್ಲಂತೂ ತುಂಬ ಟಾರ್ಗೆಟ್ ಮಾಡಿಕೊಂಡು ತುಂಬ ಒಂಥರ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವರು ರಕ್ಷಿತಾ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಇವರು ಅದನ್ನು ಮಿಮಿಕ್ರಿ ಮಾಡಿ ತೋರಿಸೋವಂಥದ್ದು. ಒಂಥರ ಕೆಟ್ಟದಾಗಿ ಒಂಥರ ಅಸಹ್ಯವಾಗಿ ಇವರು ಒಂದು ರೀತಿ ಹುಡುಗಿ ಥರ ಮಾಡ್ತಾರೆ ಅಂತಲೇ ಹೇಳ್ಬೋದು. ಟಿಶ್ಯೂ ಪೇಪರಿಂದಾಗಿ ನಿನ್ನೆ ಕೂಡ ಜಗಳ ಆಗಿತ್ತು. ಏನಪ್ಪ ಅಂತಂದರೆ ಕೆಟ್ಟದಾಗಿ ಒಂದು ಪದ ಬಳಸಿದರು, ಹುರಿತಾ ನಿನಗೆ ಹುರಿತಾ ಅಂತಂದ್ಬಿಟ್ಟು. ಅದಕ್ಕೆ ಮಾಳು ಸ್ಟ್ಯಾಂಡ್ ತೊಗೊಂಡು ಚೆನ್ನಾಗಿ ಉಗಿದ್ರು, ಅಷ್ಟು ಕೂಡ ಬುದ್ಧಿ ಬರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು druvant ಮತ್ತು ಸ್ಪಂದು, ಸೂರಜು ಮತ್ತು ಧನುಷ್ಗೆ ಆ ಜಗಳ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. druvant ಏನೋ ಒಂದು ವರ್ಡನ್ನು ಯೂಸ್ ಮಾಡಿದ್ದಾನೆ. ನಾನು ಹೇಳ್ತೀನಿ ನಿನಗೆ ಯಾಕೆ, ನಾನು ಹೇಳ್ತೀನಿ ನಿನಗೆ ಯಾಕೆ, ನಾನು ಅಂತೀನಿ ಅಂತ ಹೇಳ್ಬಿಟ್ಟು druvant ಹೇಳ್ತಾನೆ. ಆ ಮನೇಲಿರುವಂಥ ಎಲ್ಲರೂ ಹೇಳ್ತಾರೆ, ನಾನು ಕೂಡ ಹೇಳ್ತೀನಿ, ನಾನು ಕೂಡ ಬೈತೀನಿ ಅಂತಂದ್ಬಿಟ್ಟು ಹೇಳ್ತಾರೆ. ಯಾಕೆ ತಮಗೊಂದೇನ ಬಾಯಿ ಇರೋದು ಹೇಳೋದಕ್ಕೆ, ಎಲ್ಲರಿಗೂ ಬೈಯೋದಕ್ಕೆ, ಇನ್ನೊಬ್ರಿಗೆ ಯಾರಿಗೂ ಇಲ್ವಾ? ನಾವು ಕೊಟ್ಟಿರ್ತೀವಿ ಅಂದಮೇಲೆ ತೊಗೊಳೋದು ಕೂಡ ರೆಡಿ ಇರಬೇಕು, ಅದು ಇಂಪಾರ್ಟೆಂಟ್. ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಿತ್ತಾಡ್ತಾ ಇದ್ದಾರೆ ಅಂತಂದರೆ, ಯಾರಿಗೆ ಕೇಸ್ ಮಾಡ್ತೀಯ ಮಾಡೋಗು ಅಂತ. ಕೇಸ್ ಮಾಡೋದಕ್ಕೆ ಅದೇನು ಕಾಲೇಜಾ ಅಥವಾ ಹೊರಗಡೆ ಇದ್ದಾರಾ ಅವ್ರು ಏನಾದರೂ ಸ್ಟೇಷನಿಗೆ ಹೋಗೋದಕ್ಕೆ ಕೇಸ್ ಹಾಕ್ತೀಯಾ ಅಂತಂದ್ಬಿಟ್ಟು ಕೇಳ್ತಾರೆ druvant. ಇಲ್ಲಿ ನನ್ನ ಹತ್ರ ಮಾತಾಡೋ ಅಂದರೆ ಸೂರಜ್ ಫುಲ್ ಸ್ಟ್ರಾಂಗ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಸೂರಜ್ ಸ್ಟ್ರಾಂಗ್ ಆಗಿದ್ದಾರೆ ಅಂತಂದರೆ ಅಲ್ಲಿ ಏನೋ ಧ್ರುವಂತಿಂದ ತಪ್ಪಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಸೂರಜ್ ಫುಲ್ ಸ್ಟ್ರಾಂಗ್ ಆಗಿಬಿಟ್ಟು ಬೈತಾ ಇರೋದು ಸ್ನೇಹಿತರೆ. ಅದು ಯಾರಿಗೆ ಯೂಸ್ ಮಾಡಿದ್ದಾರೆ ಅಂತಲೇ ಗೊತ್ತಿಲ್ಲ, ಬಟ್ ಅಲ್ಲಿ ಧ್ರುವಂತನ ವಿರುದ್ಧ 3-4 ಜನ ಮಾತಾಡ್ತಾ ಇರುವಂಥದ್ದು. ಇಲ್ಲಿ ಧನುಷು ಕೂಡ ಮಾತಾಡ್ತಿದ್ದಾರೆ. ಧನುಷ್ ಯಾಕೆ ಬಂದರು ಅಂತಂದರೆ ಅವ್ರು ಕ್ಯಾಪ್ಟನ್ ಆಗಿರೋದ್ರಿಂದ ಇಲ್ಲಿ ಧನುಷ್ ಎಂಟ್ರಿ ಕೊಟ್ಟರು ಅಂತ ಹೇಳ್ಬೋದು. ಮತ್ತು ಅಭಿ ಕೂಡ ಸಮಾಧಾನ ಮಾಡಲಿಕ್ಕೆ ಸ್ವಲ್ಪ ಫೈಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಇಬ್ರಿಗೂ. ಇಲ್ಲಿ ನೋಡ್ತಾ ಇರ್ಬೋದು ಮಿಡ್ಲು ಕೂಡ ಅಭಿ, ಧನುಷ್ ಈ ರೀತಿ ಎಲ್ಲ ನಿಂತ್ಕೊಂಡು ಸಮಾಧಾನ ಮಾಡ್ಲಿಕ್ಕೆ ನೋಡ್ತಾರೆ ಮತ್ತು ಕನ್ವಿನ್ಸ್ ಮಾಡೋಕೆ ನೋಡ್ತಾರೆ, ಆ ರೀತಿ ಅಂದರೆ ಹಿಂಗೆ ಅಂತ. ಆದರೂ ಕೂಡ ನಾನು ಹೇಳ್ತೀನಿ ನಿನಗೆ ಯಾಕೆ, ನಾನು ಅನ್ನೋನೇ ಅಂತ ಹೇಳ್ಬಿಟ್ಟು druvant ಹೇಳುವಾಗ ಓಕೆ ನೀವು ಅಂತೀರ ಅಂದಮೇಲೆ ನಾವು ಕೂಡ ಹೇಳ್ತೀವಿ ಅಂತ. ಇಲ್ಲಿ ನೋಡ್ತಿರ್ಬೋದು ಅಭಿಯವರು ಜಗಳ ಸ್ವಲ್ಪ ಸ್ಟಾಪ್ ಮಾಡಲಿಕ್ಕೆ ಹೋಗ್ತಾರೆ, ಆದರೂ ಕೂಡ ಫೈಟ್ ನಡೆದೇ ನಡೆಯುತ್ತೆ. ಹೋಗಲ್ಲೇ ಅಂತ ಕೂಡ, ಹೋಗಲ್ಲು ಅಂತ ಕೂಡ ಪದ ಬಳಕೆನ ಮಾಡ್ತಾರೆ ಇಲ್ಲ ಅಂತಲೇ ಹೇಳ್ಬೋದು. ಆದರೆ druvant ನನ್ನ ಅನಿಸಿಕೆ ಪ್ರಕಾರ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಈ ರೀತಿ ಮಾಡ್ತಾರೆ ಅಂತ ಅನಿಸ್ಬಿಡುತ್ತೆ. ನಿಜವಾಗ್ಲೂ ಅಮಾವಾಸ್ಯೆ ಹುಣ್ಣಿಮೆಗೆ ಈ ರೀತಿ ಬಂದಾಗ ಈ ರೀತಿ ಒಂಥರ ಹುಡುಗಿರ ಥರ ಬಿಹೇವ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೆಂಗೆ ಅಂದರೆ ನೀವು ನೋಡಿರ್ತೀರ ರಕ್ಷಿತಾನ್ಗೆ ಎಷ್ಟು ಅಸಹ್ಯವಾಗಿ ನಡ್ಕೊತಾ ಇದ್ದಾರೆ ರಕ್ಷಿತಾ ಅಂತಂದ್ಬಿಟ್ಟು. ಅಲ್ಲಿ ದೀಪ ಹಚ್ಚೋದ್ರ ಅಂದರೆ ಅಲ್ಲಿ ಸ್ವಲ್ಪ ಜಗಳ ಆಗುತ್ತೆ, ಮತ್ತು ಮಂಜು ಅವರು ಸ್ವಲ್ಪ ಬೈದು ಹೇಳ್ತಾರೆ. ಆದರೂ ಕೂಡ ಇವರಿಗೆ druvant ಆ ಹುಡುಗಿನ ಟಾರ್ಗೆಟ್ ಮಾಡೋದು ಬಿಡಲ್ಲ. ಸ್ಪಂದು ಕೂಡ ಎಂಟ್ರಿ ಕೊಡ್ತಾರೆ. ಸ್ಪಂದು ನೋಡ್ತಾ ಇರ್ಬೋದು. ಸ್ಪಂದುಗೆ ಏನಾದರೂ ಅಂದ್ರೆ ಏನೋ ಗೊತ್ತಿಲ್ಲ, ಸೂರಜ್ ಏನಾದರೂ ಅಂದರೆ ಏನೋ ಗೊತ್ತಿಲ್ಲ. ಇಲ್ಲಿ ಯಾರಿಗೆ ವರ್ಡ್ ಯೂಸ್ ಮಾಡಿದರೆ ಬ್ಯಾಡ್ ವರ್ಡನ್ನು ಗೊತ್ತಿಲ್ಲ. ಆದರೆ ಜಗಳ ಮಾತ್ರ ಸ್ಟಾರ್ಟ್ ಆಗಿದೆ. ಆದರೆ ಎಪಿಸೋಡ್ ನೋಡೋದ್ರಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಅಶ್ವಿನಿ ಜಾನ್ವಿ ಅವರು ನಾನು 8 ವಾರದಿಂದ ಈ ಜಗಳನ ಮಾಡ್ಕೊಂಬಂದಿದ್ದೀನಿ, ಇದು ಇವಾಗ ಇವರು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ನಾನು ಆಲ್ರೆಡಿ ಮಾಡಿ ಮುಗಿಸಿದ್ದೀನಿ, ಇವಾಗ ಇವರು ಶುರು ಹಚ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಅಲ್ಲಿ ಹೇಳುವಂಥದ್ದು ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಆ ರೀತಿ ಮಾತಾಡುವಂಥದ್ದು ನೋಡ್ತಾ ಇರ್ಬೋದು. ಜಗಳ ಮಾತ್ರ ಸ್ಟಾರ್ಟ್ ಆಗಲ್ಲ, ಯಾಕೆ ಜಗಳ ಶುರುವಾಯಿತು ಅಂತ ಅನ್ನೋದನ್ನು ಎಪಿಸೋಡಲ್ಲಿ ಗೊತ್ತಾಗುತ್ತೆ, ನೋಡಬೇಕಾಗುತ್ತೆ ಎಪಿಸೋಡಲ್ಲಿ ಯಾರು ಯಾರಿಂದ ಜಗಳ ಆಯಿತು ಅನ್ನೋದನ್ನು. ಬಟ್ ಪ್ರೋಮೋ ಮಾತ್ರ ಗಿಲ್ಲಿ ಇಲ್ಲದೆ ಪ್ರೋಮೋ ಇವತ್ತು ರಿಲೀಸ್ ಆಯಿತು ಅಂತ.